ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್, ಇದು ಲೋಕಲ್ ಎಕ್ಸ್ಪ್ರೆಸ್. ನಾನು ಮಹರ್ದ ಡಾಕುಳಿಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಬೀದರ್ ವಿಶ್ವವಿದ್ಯಾಲಯಕ್ಕೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಹೆಸರಿಡಿ ಶಿವಯ್ಯ ಸ್ವಾಮಿ ಅವರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಕೆ. ಬೀದರ್ ಜಿಲ್ಲೆಯ ಅಭಿವೃದ್ಧಿಗೆ ಒಟ್ಟು ಇಪ್ಪತ್ತಾರು ಅಂಶಗಳ ಒಳಗೊಂಡ ವಿವಿಧ ಪ್ರಸ್ತಾವಗಳ ಮನವಿ ಸಲ್ಲಿಸಿದ ದಿಶಾ ಸಮಿತಿ ಸದಸ್ಯ ಶಿವಯ್ಯ ಸ್ವಾಮಿ. ನಗರದಲ್ಲಿ ಜರುಗಿದ ಕವಿಗಳು ಹಾಗೂ ಶರಣರು ಕಂಡ ಬಸವಣ್ಣ ಪುಸ್ತಕ ಬಿಡುಗಡೆ ಸಮಾರಂಭ. ಆನಂದ್ ಪಾಟೀಲ್ ಅವರ ಮದುವೆ ಸಮಾರಂಭದಲ್ಲಿ ವಿಶಿಷ್ಟ ಕಾರ್ಯಕ್ರಮ ಆಯೋಜನೆ. ಕುಟುಂಬಗಳು ಒಡೆಯದಂತೆ, ಪಾಲಕರನ್ನ ವೃದ್ಧಾಶ್ರಮಕ್ಕೆ ಕಳುಹಿಸದಂತೆ ನೋಡಿಕೊಳ್ಳಿ, ಪೂಜ್ಯ ನಿಜಗುಣಾನಂದ ಶ್ರೀಗಳ ಕರೆ. ಬೀದರ್ನ ನವೀನ್ ಪಬ್ಲಿಕ್ ಶಾಲೆ ವತಿಯಿಂದ ಪೌರ ಕಾರ್ಮಿಕರಿಗೆ ಸನ್ಮಾನ. ವಿಶ್ವ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಕಾರ್ಮಿಕರಿಗೆ ಶಾಲು ಹೊದಿಸಿ ಸಿಹಿ ತಿನ್ನಿಸಿ ಸನ್ಮಾನಿಸಿದ ಶಾಲೆ ಅಧ್ಯಕ್ಷ ಕಾಮಶೆಟ್ಟಿ ಚಿಕ್ಕಬಸೆ. ಎಲ್ಲ ಕಾರ್ಮಿಕರನ್ನ ಗೌರವದಿಂದ ಕಾಣುವಂತೆ ಸಲಹೆ. ಮೇ ಹದಿನೇಳರಂದು ಸಾಯಂಕಾಲ ನಾಲ್ಕು ಮೂವತ್ತರಿಂದ ಐದು ಮೂವತ್ತರವರೆಗೆ ಬೀದರ್ ರೈಲ್ವೆ ನಿಲ್ದಾಣದಲ್ಲಿ ಮಾಕ್ ಡ್ರಿಲ್ ಪ್ರದರ್ಶನ ಆಯೋಜನೆ. ಮಾಕ್ ಡ್ರಿಲ್ಗೆ ಅಧಿಕಾರಿಗಳು ಎಲ್ಲ ರೀತಿಯ ತಯಾರಿ ಮಾಡಿಕೊಳ್ಳಬೇಕು. ಸಾರ್ವಜನಿಕರು ಯಾವುದೇ ಆತಂಕ ಪಡಬಾರದೆಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಸೂಚನೆ. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಬೀದರ್ ಜಿಲ್ಲೆಯ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರದ ರಾಜ್ಯ ಅಭಿವೃದ್ಧಿ ಸಮನ್ವಯ ಹಾಗೂ ಮೇಲುಸ್ತುವಾರಿ ಸಮಿತಿಯ ಸದಸ್ಯ ಶಿವಯ್ಯ ಸ್ವಾಮಿ ಅವರು ರಾಜ್ಯ ಸರ್ಕಾರಕ್ಕೆ ಇಪ್ಪತ್ತಾರು ಯೋಜನೆಗಳ ಪ್ರಸ್ತಾವವನ್ನು ಸಲ್ಲಿಕೆ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಬುಧವಾರ ನಡೆದ ಕೇಂದ್ರ ಸರ್ಕಾರದ ರಾಜ್ಯ ಅಭಿವೃದ್ಧಿ ಸಮನ್ವಯ ಹಾಗೂ ಮೇಲುಸ್ತುವಾರಿ ಸಮಿತಿಯ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪ್ರಸ್ತಾವಗಳ ಮನವಿ ಪತ್ರವನ್ನು ಅವರು ಸಲ್ಲಿಸುತ್ತಾರೆ. ಬೀದರ್ ವಿಶ್ವವಿದ್ಯಾಲಯಕ್ಕೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಹೆಸರಿಟ್ಟು ವಿಸ್ತರಣಾ ಘಟಕ, ವಿಶೇಷ ಕೇಂದ್ರ ಹಾಗೂ ಮೂಲಸೌಕರ್ಯಕ್ಕಾಗಿ ವಿಶ್ವವಿದ್ಯಾಲಯಕ್ಕೆ ಒಟ್ಟು ರೂಪಾಯಿ ನೂರು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಬೇಕು. ಕಾರಂಜ ನೀರಾವರಿ ಯೋಜನೆ ಸಂತ್ರಸ್ತರಿಗೆ ಕೂಡಲೇ ವೈಜ್ಞಾನಿಕ ಪರಿಹಾರವನ್ನು ಕಲ್ಪಿಸಬೇಕು. ಜಿಲ್ಲೆಯ ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬು ಪೂರೈಸಿದ ರೈತರ ಬಾಕಿ ಹಣವನ್ನು ಪಾವತಿಸಬೇಕು. ಕಾರ್ಖಾನೆಗಳಿಗೆ ಮೂಲಸೌಕರ್ಯಕ್ಕೆ ಅನುದಾನವನ್ನು ಕಲ್ಪಿಸಬೇಕು ಎನ್ನುವಂತಹ ಇನ್ನೂ ಅನೇಕ ಒಂದು ಇಪ್ಪತ್ತಾರು ರೀತಿಯ ಒಂದು ಪ್ರಸ್ತಾವನೆಗಳ ಮನವಿಯನ್ನು ಶಿವಯ್ಯ ಸ್ವಾಮಿಯವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಲ್ಲಿಸ್ತಾರೆ. ಕರ್ನಾಟಕ ಪಶುವೈದ್ಯಕೀಯ ವಿಶ್ವವಿದ್ಯಾಲಯವನ್ನು ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯದಲ್ಲಿ ವಿಲೀನಗೊಳಿಸಬಾರದು. ರಾಜ್ಯ ಕೇಂದ್ರ ಸರ್ಕಾರದಿಂದ ಜಗದ್ಗುರು ಪಂಚಾಚಾರ್ಯ ಯುಗಮಾನೋತ್ಸವ ಆಚರಿಸಬೇಕು.
ಬೀದರ್ನ ಬಿದ್ರಿ ಕಲೆ ಅಭಿವೃದ್ಧಿ ಮಾಡಬೇಕು, ಕೊಳಾರ್ ಕೈಗಾರಿಕಾ ಪ್ರದೇಶದಲ್ಲಿ ಮುಚ್ಚಿರುವಂಥ ಕಾರ್ಖಾನೆಗಳನ್ನು ಪುನರಾರಂಭಿಸಬೇಕು ಎಂದು ಆಗ್ರಹ ಮಾಡಿದರು. ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡುವ ದಿಸೆಯಲ್ಲಿ ಜಿಲ್ಲೆಯ ಐತಿಹಾಸಿಕ ಸ್ಮಾರಕಗಳು, ದೇವಸ್ಥಾನಗಳ ಅಭಿವೃದ್ಧಿಗೆ ಅನುದಾನವನ್ನು ಕಲ್ಪಿಸಬೇಕು, ಕೇಂದ್ರಕ್ಕೂ ವಿಶೇಷ ಪ್ರಸ್ತಾವ ಸಲ್ಲಿಸಬೇಕು. ಉಡಾನ್ ಯೋಜನೆ ಅಡಿಯಲ್ಲಿ ಬೆಂಗಳೂರಿಗೆ ರಾತ್ರಿ ವೇಳೆಯೂ ವಿಮಾನಯಾನ ಸೌಕರ್ಯವನ್ನು ಒದಗಿಸಬೇಕು. ಜಿಲ್ಲೆಯ ಸಮುದಾಯ ಸಂಸ್ಥೆಗಳಿಗೆ ಎರಡುನೂರು ಹೆಚ್ಚುವರಿ ರೇಷನ್ ಅಂಗಡಿಗಳನ್ನು ಮಂಜೂರು ಮಾಡಬೇಕು ಎಂದು ಒತ್ತಾಯ ಮಾಡಿದರು. ಸಂವಿಧಾನದ ತ್ರೀ ಸೆವೆಂಟಿ ಒನ್ ಜೆ ತಿದ್ದುಪಡಿ ಕಾಯ್ದೆ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಬೇಕು. ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಯೋಜನೆಗಳ ಮಂಜೂರಾತಿಗಾಗಿ ದೆಹಲಿಗೆ ನಿಯೋಗ ಒಯ್ಯಬೇಕು. ಕೇಂದ್ರದಿಂದ ಬಿಡುಗಡೆಯಾಗುವ ಅನುದಾನ ತ್ವರಿತವಾಗಿ ಬಿಡುಗಡೆ ಆಗುವಂತೆ ನೋಡಿಕೊಳ್ಳಲು ಪ್ರತ್ಯೇಕ ಫಾಲೋ ಅಪ್ ಘಟಕವನ್ನು ರಚಿಸಬೇಕು ಎಂಬ ಇತ್ಯಾದಿ ಪ್ರಸ್ತಾವಗಳನ್ನು ಮುಖ್ಯಮಂತ್ರಿ ಅವರಿಗೆ ಶಿವಯ್ಯ ಸ್ವಾಮಿಯವರು ಸಲ್ಲಿಸಿದರು. ಮುಖ್ಯಮಂತ್ರಿ ಅವರು ತಮ್ಮ ಪ್ರಸ್ತಾವಗಳಿಗೆ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದಾರೆ ಎನ್ನುವಂಥ ಮಾತನ್ನು ಕೂಡ ಶಿವಯ್ಯ ಸ್ವಾಮಿಯವರು ಸುದ್ದಿ ಸಮಯಕ್ಕೆ ಕರೆ ಮಾಡಿದಾಗ ತಿಳಿಸಿದ್ದಾರೆ. ಇಂದಿನ ಕಾಲದಲ್ಲಿ ಕುಟುಂಬಗಳು ಒಡೆದು ಹೋಗ್ತಾ ಇವೆ. ಕುಟುಂಬಗಳು ಕೂಡ ವ್ಯಾವಹಾರಿಕ ಸಂಸ್ಥೆಗಳಾಗ್ತಾ ಇವೆ. ಪರಸ್ಪರ ಕುಟುಂಬದಲ್ಲೇ ಪ್ರೀತಿ, ವಿಶ್ವಾಸ, ಸಹಕಾರ, ತಾಳ್ಮೆ ಕಡಿಮೆ ಆಗ್ತಾ ಇದೆ. ಮಾನವೀಯ ಮೌಲ್ಯಗಳು ಹೃದಯದಿಂದ ಕಣ್ಮರೆ ಆಗ್ತಾ ಇವೆ. ಬಸವಾದಿ ಶರಣರು ಕುಟುಂಬಗಳನ್ನು ಹೇಗೆ ನಡೆಸಬೇಕು ಅನ್ನುವಂಥದ್ದನ್ನು ನಮಗೆಲ್ಲ ಕಲಿಸ್ಕೊಟ್ಟಿದ್ದಾರೆ. ಶರಣರ ಮಾರ್ಗದಲ್ಲಿ ನಡೆದರೆ ಬದುಕು ಹಸನಾಗುತ್ತದೆ ಎಂದು ಬೆಳಗಾವಿಯ ಪೂಜ್ಯ ಶ್ರೀ ನಿಜಗುಣಾನಂದ ಸ್ವಾಮೀಜಿ ಹೇಳಿದರು. ಪ್ರತಾಪ್ ನಗರದ ಖಾಸಗಿ ಕಲ್ಯಾಣ ಮಂಟಪವೊಂದರಲ್ಲಿ ಜರುಗಿದ ಆನಂದ್ ಪಾಟೀಲ್ ಅವರ ಒಂದು ಮದುವೆ ಸಮಾರಂಭದಲ್ಲಿ ಕವಿಗಳು ಹಾಗೂ ಶರಣರು ಕಂಡ ಬಸವಣ್ಣ ಕೃತಿಯನ್ನು ಬಿಡುಗಡೆ ಮಾಡಿ ಆ ಒಂದು ಸಮಾರಂಭದಲ್ಲಿ ಅವರು ಮಾತನಾಡ್ತಾರೆ. ಶರಣರು ಕುಟುಂಬ ಧರ್ಮವನ್ನು ಎತ್ತಿ ಹಿಡಿದಿದ್ರು, ಧರ್ಮವನ್ನು ಕಟ್ಟಿದ್ರು. ತಾಯಿ ನೀಲಾಂಬಿಕೆಯವರು ಕುಟುಂಬ ಧರ್ಮದ ಶ್ರೇಷ್ಠತೆಯನ್ನು ಎತ್ತಿ ಹಿಡಿದ ಉದಾಹರಣೆ ನಮ್ಮ ಮುಂದೆ ಇದೆ. ನವದಂಪತಿಗಳು ಉತ್ತಮವಾಗಿ ಜೀವನವನ್ನು ಸಾಗಿಸಿ ಗೃಹಸ್ಥ ಜಂಗಮರಾಗಿ ಕಾಯಕದ ಜೊತೆ ಜೊತೆಗೆ ಧರ್ಮ ಕಾರ್ಯದಲ್ಲಿ ತೊಡಗಿಸಿಕೊಳ್ಬೇಕು ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಸುರೇಶ್ ಚನ್ಶೆಟ್ಟಿ ಮಾತನಾಡಿ, ಮದುವೆ ಪತ್ರದಲ್ಲಿಯೂ ಕೂಡ ಆನಂದ್ ಪಾಟೀಲ್ ಅವರು ಶರಣ ಪರಂಪರೆ ಹಾಗೂ ಬೀದರ್ ಜಿಲ್ಲೆಯ ಐತಿಹಾಸಿಕ ಸ್ಥಳಗಳನ್ನು ಹಾಗೂ ಕನ್ನಡದಲ್ಲಿಯೇ ಅಂಕಿಗಳನ್ನು ಮುದ್ರಿಸುವ ಮೂಲಕ ಕನ್ನಡ ಮತ್ತು ಬಸವ ಪರಂಪರೆಯನ್ನು ಒಟ್ಟೊಟ್ಟಿಗೆ ಉಳಿಸಿ ಬೆಳೆಸುವಂಥ ಕಾರ್ಯ ಮಾಡಿದ್ದಾರೆ. ಇಂದು ಸಹ ಮದುವೆ ಸಮಾರಂಭದಲ್ಲಿ ಪುಸ್ತಕ ಬಿಡುಗಡೆಯನ್ನು ಮಾಡಿಸಿ ಇತರರಿಗೆ ಮಾದರಿಯಾಗಿದ್ದಾರೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪೂಜ್ಯಶ್ರೀ ಶಿವಾನಂದ ಸ್ವಾಮೀಜಿಯವರು ಹುಲ್ಸೂರು, ಪೂಜ್ಯಶ್ರೀ ಪ್ರಭುದೇವ ಸ್ವಾಮೀಜಿ ಲಿಂಗಾಯತ ಮಹಾಮಠ ಬೀದರ್, ಪೂಜ್ಯಶ್ರೀ ಡಾಕ್ಟರ್ ಅಕ್ಕ ಗಂಗಾಂಬಿಕಾ ತಾಯಿ ಬಸವ ಸೇವಾ ಪ್ರತಿಷ್ಠಾನ ಬೀದರ್, ಬಸವಕುಮಾರ್ ಪಾಟೀಲ್, ಸೋಮಶೇಖರ್ ಬಿರಾದರ್ ಚಿದ್ರಿ, ಡಾಕ್ಟರ್ ಬಸವರಾಜ್ ಬಲ್ಲೂರ್, ಪೂರ್ಣಿಮಾ ಜಾರ್ಜ್, ಅಷ್ಟಾವರಣ ಸಂಪನ್ನೆ ಸುಪ್ರಿಯಾ ಪಾಟೀಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮರೀತಾರೆ ಹಾಳ. ಇವತ್ತು ಹಣ ಬಂದಿದೆ, ಸಂಪತ್ತು ಬಂದಿದೆ, ಕುಟುಂಬದೊಳಗಡೆ ಪ್ರೀತಿ ವಿಶ್ವಾಸ ವ್ಯಾಪಾರೀಕರಣ ಆಗಿದೆ. ಪ್ರೀತಿ ವಿಶ್ವಾಸಗಳು ವ್ಯಾಪಾರೀಕರಣ ಆಯಿತು ಅಂದ್ರೆ ಕುಟುಂಬಗಳು ನಾಶ ಆಗ್ತದೆ. ಆದ್ರೆ ಬೀದರ್ನಲ್ಲಿ ನಡೀತಿರ್ತಕ್ಕಂಥ ಮದುವೆಗಳು ಕೇವಲ ಆಡಂಬರ ಆಗಲಾರದೆ ಮಠಾಧೀಶರನ್ನಿಟ್ಟುಕೊಂಡು, ಸಂಸ್ಕೃತಿಯನ್ನು ಇಟ್ಟುಕೊಂಡು, ಸಂಸ್ಕಾರವನ್ನು ಇಟ್ಟುಕೊಂಡು, ಪುಸ್ತಕ ಪರಂಪರೆಗಳನ್ನು ಇಟ್ಟುಕೊಂಡು, ಸಾಹಿತ್ಯದ ಪರಂಪರೆಯನ್ನು ಇಟ್ಟುಕೊಂಡು, ವಚನ ಸಾಹಿತ್ಯದ ಪರಂಪರೆ ಇಟ್ಟುಕೊಂಡು, ಹೊರಗಡೆ ಕನ್ನಡ ನಾಡಿನಲ್ಲಿ ದಿಗ್ಗಜರಾಗಿ ಬೆಳೆದು ಹೋಗಿರ್ತಕ್ಕಂತಹ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದು ಕುಟುಂಬದ ಸಾಧನೆಯನ್ನು ತೋರಿಸಿರ್ತಕ್ಕಂತಹ ಸಾಹಿತಿಗಳನ್ನು ಗುರುತಿಸುವುದರೊಂದಿಗೆ ಇಲ್ಲಿ ಕುಳಿತಂತವರೆಲ್ಲರೂ ಕುಟುಂಬ ಧರ್ಮದವರು ಒಂದು ಪಾಲಿಸಬೇಕು. ನಾನು ನನ್ನ ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆ ಕಳಿಸುವುದಿಲ್ಲ, ನನ್ನ ತಂದೆ ತಾಯಿನ ಮನೆಯಲ್ಲಿ ಸಾಕುತ್ತೇನೆ ಅನ್ನತಕ್ಕಂಥ ಪ್ರಮಾಣವನ್ನು ಮಾಡಬೇಕು ಮೊದಲು ಕುಟುಂಬ. ಕುಟುಂಬ ಧರ್ಮದ ಮೊಟ್ಟ ಮೊದಲನೆಯ ಹೆಜ್ಜೆ. ಎಲ್ಲಿವರೆಗೆ ಕುಟುಂಬ ಧರ್ಮಗಳನ್ನು ನಾಶ ಮಾಡ್ಕೊಳ್ತೀರಿ ಅಲ್ಲಿ ಪ್ರೀತಿ ಹೋಗ್ತದೆ, ಪ್ರೇಮ ಹೋಗ್ತದೆ, ಸಂಬಂಧ ಹೋಗ್ತದೆ, ಸಂಸ್ಕೃತಿ ಹೋಗ್ತದೆ, ಸಂಸ್ಕಾರಗಳು ನಾಶವಾಗ್ತದೆ. ಹಾಗಾಗಿ ಜಗತ್ತಿನಲ್ಲಿ ಬಸವಣ್ಣ ಕುಟುಂಬ ಧರ್ಮಕ್ಕೆ ಬಹಳ ಬೆಲೆ. ಕುಟುಂಬ ಧರ್ಮದೊಳಗಡೆ ಧರ್ಮವನ್ನ ಕಟ್ಟಿದಂತ ಏಕಮೇವ ಅದ್ವಿತೀಯ ಯಾರಾದ್ರೂ ಅದು ಬಸವಣ್ಣ. ಕುಟುಂಬ ಧರ್ಮವನ್ನ ಕುಟುಂಬ ಧರ್ಮವನ್ನ ಇಟ್ಟುಕೊಂಡು ಧರ್ಮ ಕಟ್ಟಿದಂಥವರು, ಕುಟುಂಬಗಳು ಹೇಗಿರಬೇಕು ಅಂತ ಹೇಳಿದವರು ಬಸವಣ್ಣ. ನೀಲಾಂಬಿಕೆಯನ್ನು ಇಟ್ಟುಕೊಂಡು ಪೃಥ್ವಿ ಗಗ್ಗಲ ಚೆಲುವೆ ಅವಳು, ಅವಳನ್ನ ಇಟ್ಟುಕೊಂಡು ಸಂಸಾರ ಮಾಡಿದವನು ಬಸವಣ್ಣ. ಲಿಂಗಾಯತ ಧರ್ಮದೊಳಗಡೆ ಕುಟುಂಬ ಧರ್ಮದ ಶ್ರೇಷ್ಠತೆ ಇರ್ತಕ್ಕಂಥದ್ದು ಯಾವುದು ನಿಸರ್ಗಕ್ಕೆ ವಿರುದ್ಧವಾದ ಧರ್ಮ ಅಲ್ಲ ಇದು. ಜಗತ್ತಿನೊಳಗಡೆ ಈ ಕುಟುಂಬ ಧರ್ಮವನ್ನು ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ ಇದೆ. ಅವರಿಬ್ಬರಿಗೆ ಹೇಳ್ತೇನೆ ನಾನು, ಅವ್ರಿಗೆ ಹೇಳೋದೇನು ಅಂತಂದ್ರೆ, ನಿಮ್ಮಲ್ಲಿ ಒಳ್ಳೆ ಒಬ್ಬ ಸಾಹಿತಿ ಇರ್ತಾನೆ, ಒಬ್ಬ ಇಂಜಿನಿಯರ್ ಇರ್ತಾನೆ, ಒಬ್ಬ ಕೃಷಿಕ ಇರ್ತಾನೆ ಒಳಗಡೆ, ಜೀನ್ಸ್ ಒಳಗಡೆ. ಅದನ್ನ ನೀವು ಬಹಳ ಗೌರವದಿಂದ ಪಾಲಿಸಬೇಕು, ಗೌರವದಿಂದ ಉಳಿಸಿಕೊಳ್ಳಬೇಕು, ಆ ಗೌರವದಿಂದ ಅದನ್ನು ಬೆಳೆಸಬೇಕು. ಎಲ್ಲಿವರೆಗೆ ನೀವು ಸುಖಕ್ಕೆ ದಾರಿ ಅಂತ ತಿಳಿದ್ರೆ ಅದು ದುಃಖಕ್ಕಿದೆ. ಇದು ಬದುಕಿನ ಬೆಳಕು, ದೇಶದ ನಾಗರಿಕತೆಗೆ ಕುಟುಂಬ ಸತ್ಯ, ದೇಶದ ಬೆಳವಣಿಗೆಗೆ ಸತ್ಯ ಅಂತ ತಿಳ್ಕೊಳ್ಬೇಕು. ಏನ್ ಮಾಡಬಹುದು ಕುಟುಂಬ ಅಂತ ಹೇಳಿದ್ರೆ, ನೋಡಿ, ನಾವು ನಾಲ್ಕು ಜನ ಸನ್ಯಾಸಿಗಳು, ನಾಲ್ಕು ಬಟ್ಟೆ ಈ ಬಣ್ಣ ಬಿಟ್ರೆ ನಮ್ಮ ಹತ್ರ ಇಲ್ಲ. ಒಂದು ಮದುವೆ ಆಯಿತು ಅಂತಂದ್ರೆ ಆ ಮದುವೆ ಒಳಗಡೆ ಒಬ್ಬ ಬಾರಿಸುವವನಿಗೆ ಹಣ ಇದೆ, ಕಸ ಗುಡಿಸುವವನಿಗೆ ಹಣ ಇದೆ, ಅಡಿಗೆ ಮಾಡುವವನಿಗೆ ಹಣ ಇದೆ, ರೈತರು ಬೆಳೆದ ಪದಾರ್ಥಗಳನ್ನ ಖರೀದಿ ಮಾಡೋದ್ರ ಕಡೆಗೆ ಹಣ ಇದೆ, ವಿದ್ಯುತ್ ಶಕ್ತಿಗೆ ಹಣ ಇದೆ, ಫೋಟೋಗ್ರಾಫರ್ಗೆ ಹಣ ಇದೆ, ಪ್ರಿಂಟಿಂಗ್ ಪ್ರೆಸ್ನವನಿಗೆ ಹಣ ಇದೆ, ಹೂವಿನವನಿಗೆ ಹಣ ಇದೆ, ಆಡುವವರಿಗೆ ಹಣ ಇದೆ. ಇಲ್ಲಿ ತೋರುವಾಗ ನಮಗೆ ಆಡಂಬರ ಅನಿಸುತ್ತೆ. ಆ ಆಡಂಬರ ಮಧ್ಯದಲ್ಲಿ ಸಾವಿರಾರು ಶ್ರಮಜೀವಿಗಳಿಗೆ ಅನ್ನ ಇದೆ ಅನ್ನತಕ್ಕಂಥದ್ದನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗಿತ್ತು.
ನನ್ನ ಅತ್ಯಂತ ಪ್ರೀತಿಯ ಸಹೋದರ ಆನಂದ್ ಪಾಟೀಲ್ ಅವರು ಅವರು ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಯುವ ಬಸವ ಕೇಂದ್ರದ ಕಾರ್ಯದರ್ಶಿಗಳಿಗೆ ಇವರು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸಹೋದರಿ ಸುಪ್ರಿಯಾ ಮತ್ತು ಆನಂದ್ ಪಾಟೀಲ್ ಅವರ ಮದುವೆ ನಿಜವಾಗ್ಲೂ ಇದೊಂದು ಬಹಳ ವಿಶಿಷ್ಟ ಮತ್ತು ಅರ್ಥಪೂರ್ಣ ಮದುವೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸಿದ್ದೀನಿ. ಯಾಕಂದ್ರೆ ಸಹಜವಾಗಿಯೇ ಮದುವೆಗಳಲ್ಲಿ ಭೂರಿ ಭೋಜನ ಇಟ್ಕೊಂಡು ಎಲ್ಲವನ್ನೇ ಅದ್ದೂರಿ ಮಾಡುವಂಥ ಸಂದರ್ಭದಲ್ಲಿ ಒಂದು ಅರ್ಥಪೂರ್ಣವಾದ ಮದುವೆಯನ್ನು ಆಚರಿಸಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಇಟ್ಟಾಗ ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ಅವ್ರ ಜೊತೆ ಗಟ್ಟಿಯಾಗಿ ನಿಂತು ಇಂಥ ಒಂದು ಮದುವೆ ಸಮಾರಂಭ ಆಯೋಜನೆ ಮಾಡಿದ್ದೀವಿ. ಆರಂಭದಲ್ಲಿ ಒಂದು ಪುಸ್ತಕ ಬಿಡುಗಡೆ, ಇವತ್ತು ಬಹಳ ಅರ್ಥಪೂರ್ಣ ಪುಸ್ತಕ ಬಿಡುಗಡೆ, ಕವಿಗಳು ಮತ್ತು ಶರಣರು ಕಂಡ ಬಸವಣ್ಣ ಅಂತಕ್ಕಂಥ ಅದರಲ್ಲಿ ಬಸವ ಪ್ರಾರ್ಥನೆ ಕೂಡ ಒಳಗೊಂಡಿದೆ. ಇಂಥ ಒಂದು ಅತ್ಯುತ್ತಮವಾದ ಕೃತಿಯನ್ನ ಅದು ಹೊರಗೆ ತಂದಿದ್ದಾರೆ. ಆ ಕೃತಿ ಬಿಡುಗಡೆಯನ್ನ ನಮ್ಮ ಬೆಳಗಾವಿಯ ಬೈಲೂರು ನಿಷ್ಕಲ ಮಂಟಪದ ಪೂಜ್ಯ ಅಂತ ನಿಜಗುಣ ಸ್ವಾಮೀಜಿಯವರು ಆ ಪುಸ್ತಕವನ್ನ ಬಿಡುಗಡೆ ಮಾಡಿದ್ರು. ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ನಮ್ಮ ಹುಲ್ಸೂರಿನ ಡಾಕ್ಟರ್ ಶಿವಾನಂದ ಮಹಾಸ್ವಾಮೀಜಿಯವರು ವಹಿಸಿದ್ರು. ಜೊತೆಗೆ ದೂರದ ದಾವಣಗೆರೆಯಿಂದ ಬಸವಪ್ರಭು ಸ್ವಾಮಿಗಳು, ಗುರುಬಸವ ಪಟ್ಟದೇವರು, ಜೊತೆಗೆ ಅಕ್ಕ ಗಂಗಾಂಬಿಕರು, ಇಷ್ಟೆಲ್ಲ ಹಿರಿಯರು ಗಣ್ಯರ ಮಧ್ಯೆ ಈ ಮದುವೆ ನೆರವೇರಿದೆ. ಎಲ್ಲಕ್ಕಿಂತ ಖುಷಿ ಮದುವೆ ಏನಂದ್ರೆ ಇಡೀ ಮದುವೆಯನ್ನ ಇದು ಕನ್ನಡ ಮತ್ತು ವಚನಗಳಿಗೆ ಒಂದು ಟಚ್ ಕೊಟ್ಟಿದೆ ಅಂತ ಹೇಳ್ಬೋದು. ಹೊರಗಡೆ ನೋಡಿದಾಗ ಎಲ್ಲ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಭಾವಚಿತ್ರಗಳಾಗ್ಬೋದು, ಕನ್ನಡ ಮತ್ತೆ ಭುವನೇಶ್ವರಿ ಇರ್ಬೋದು, ಸಾಂಸ್ಕೃತಿಕ ಬಸವಣ್ಣ ಇರ್ಬೋದು, ಈ ತರ ಮಾಡೋದೊಂದಿಗೆ ಮದುವೆ ಪತ್ರಿಕೆಯಲ್ಲೂ ಸಹ ವಿಶಿಷ್ಟವಾದಂತಹ ಮದುವೆ ಪತ್ರ ನೋಡಿರ್ಬೋದು. ಯಾಕಂದ್ರೆ ಎಲ್ಲ ಅಂಕಿ ಸಂಖ್ಯೆಗಳು ಕನ್ನಡದಲ್ಲೇ ಬಳಸೋದ್ರ ಮೂಲಕ ಮತ್ತು ವಚನ ಪರಂಪರೆ, ಬಸವ ಪರಂಪರೆ, ಈ ಎಲ್ಲ ಪರಂಪರೆ ಇಟ್ಕೊಂಡು ಬೀದರ್ನ ಐತಿಹಾಸಿಕ ಸ್ಥಳಗಳು ಸಹ ಮದುವೆ ಆ ಪತ್ರದಲ್ಲೇ ಅದೆಲ್ಲ ಬರುವಂಗೆ ಅವ್ರು ನೋಡ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಆನಂದ್ ಪಾಟೀಲ್ ಅವರು ನಿಜವಾಗ್ಲೂ ಬಾಲ್ಯದಿಂದಲೇ ಬಸವ ಮತ್ತು ಕನ್ನಡವನ್ನ ತನ್ನ ಬದುಕಿನ ಭಾಗವಹಿಸಿಕೊಂಡು ತಂದೆನ ಕಳ್ಕೊಂಡ್ರು ಸಹ ಸಮಾಜಮುಖಿಯಾಗಿ ಬಹುದಿನಗಳಿಂದ ಕೆಲಸ ಮಾಡ್ತಾ ಇವತ್ತು ಪುರಸಭೆಯಲ್ಲಿ ಅವರು ಸರ್ಕಾರಿ ನೌಕರ ಕೆಲಸ ಮಾಡ್ತಾರೆ. ಒಟ್ಟಾರೆಯಾಗಿ ಇಡೀ ತನ್ನ ಬದುಕನ್ನೇ ಅವರು ಸಾಮಾಜಿಕ ಜೀವನದಲ್ಲಿ ತೊಡಸ್ಕೊಂಡರು. ಅಂತ ಒಬ್ಬ ಯುವ ಮಿತ್ರನ ಮದುವೆಗೆ ಬಹಳ ಅದ್ದೂರಿಯಾಗಿ ಅರ್ಥಪೂರ್ಣ ನಡೆದ್ರೆ ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಜೊತೆಗೆ ನಮ್ಮ ಸುಪ್ರಿಯ ಅವರು ನಿಜವಾಗ್ಲೂ ಒಬ್ಬ ದೊಡ್ಡ ವಿದ್ಯಾವಂತೆ. ಅವ್ರ ತಂದೆಯವರು ರಮೇಶ್ ಮೈಲೂರ್ಕರ್ ಸರ್ ಅವರು ಅವರು ಸಿ ಎಂ ಅವರಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಅವರು ಕೆಲಸಗಳನ್ನ, ಸೆಕ್ಯೂರಿಟಿಯಲ್ಲಿ ಅವ್ರ ಕೆಲಸಗಳನ್ನ ಮಾಡ್ತಾರೆ. ಒಟ್ಟಾರೆಯಾಗಿ ಈ ಮೈಲೂರ್ಕರ್ ಪರಿವಾರ ಮತ್ತು ಪೊಲೀಸ್ ಪಟ್ಲಿ ಪರಿವಾರ ಎರಡೂ ಆ ಬಸವ ಪರಂಪರೆಯಲ್ಲಿ ಇರುತ್ತೆ ಎರಡೂ ಪರಿವಾರಗಳು. ಒಟ್ಟಾರೆಯಾಗಿ ಇಡೀ ಮದುವೆ ಬಹಳ ಅರ್ಥಪೂರ್ಣ ಜರುಗಿದೆ ಅಂತ ನಾನು ಭಾವಿಸಿದ್ದೀನಿ. ಎಲ್ರಿಗೂ ಧನ್ಯವಾದಗಳು, ವಂದನೆಗಳು.
ಇಲ್ಲಿಯ ಕುಂಬರವಾಡದ ನವೀನ್ ಪಬ್ಲಿಕ್ ಶಾಲೆಯು ಪೌರ ಕಾರ್ಮಿಕರನ್ನ ಸನ್ಮಾನಿಸುವ ಮೂಲಕ ವಿಶ್ವ ಕಾರ್ಮಿಕರ ದಿನವನ್ನು ವಿಶಿಷ್ಟವಾಗಿ ಆಚರಣೆ ಮಾಡಿದೆ. ಶಾಲೆಯ ಅಧ್ಯಕ್ಷ ಕಾಮಶೆಟ್ಟಿ ಚಿಕ್ಕಬಸೆ ಅವರು ಪೌರ ಕಾರ್ಮಿಕರಿಗೆ ಶಾಲನ್ನು ಹೊದಿಸಿ ಸತ್ಕರಿಸಿ ಸಿಹಿಯನ್ನು ತಿನ್ನಿಸಿದರು. ಸ್ವಚ್ಛ, ಸುಂದರ ಹಾಗೂ ಸದೃಢ ರಾಷ್ಟ್ರ ನಿರ್ಮಾಣದಲ್ಲಿ ಪೌರ ಕಾರ್ಮಿಕರ ಪಾತ್ರ ಬಹಳ ಮುಖ್ಯವಾಗಿದೆ. ದೇಶದ ಪ್ರತಿಯೊಂದು ಕ್ಷೇತ್ರದ ಬೆಳವಣಿಗೆಯಲ್ಲೂ ಕೂಡ ಕಾರ್ಮಿಕರ ಕೊಡುಗೆ ಅಪಾರವಾಗಿದೆ ಎನ್ನುವಂಥ ಮಾತನ್ನು ಅವರು ಹೇಳಿದರು. ಪೌರ ಕಾರ್ಮಿಕರು ಸೇರಿದಂತೆ ಎಲ್ಲ ಕಾರ್ಮಿಕರನ್ನ ಗೌರವದಿಂದ ಕಾಣಬೇಕು, ಅವರನ್ನು ಪ್ರೋತ್ಸಾಹ ನೀಡಬೇಕು ಎನ್ನುವಂಥ ಮಾತನ್ನು ಕೂಡ ಹೇಳಿದರು. ಇದೇ ವೇಳೆ ವಿಕಾಸ್ ಅಕಾಡೆಮಿ ಜಿಲ್ಲಾ ಸಂಚಾಲಕ ರೇವಣಸಿದ್ದಪ್ಪ ಜಲಾದೆ, ಶಾಲೆಯ ಪ್ರಾಚಾರ್ಯರಾಗಿರುವಂತಹ ರಾಜಪ್ಪ ಬಿರಾದರ್, ಆಡಳಿತಾಧಿಕಾರಿಗಳಾಗಿರುವಂತಹ ಗಣೇಶ್, ಆಮೇಲೆ ಸುಧಾರಾಣಿ, ದೀಪಾ, ಪಂಚಶೀಲ, ನಗರಸಭೆಯ ವಿಠಲ್ ಮತ್ತು ಬಾಬುರಾವ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಿನ್ನ ಸ್ವಾಸ್ಥವ ಕಾಯೋ ಸೈನಿಕರ, ಇವರಿಲ್ಲದಿರೇ ನಿನ್ನ ಮನೆಯ ಅಂಗಳ ನಾರುವುದು ನಿನ್ನ ನಗರ. ನೀ ಆಧರಿಸು ಬಾ ಗೌರವಿಸು ನಿನ್ನ ಸ್ವಾಸ್ಥವ ಕಾಯೋ ಸೈನಿಕರ, ಚಳಿ ಮಳೆಯನದೇ ಕರ್ತವ್ಯವ ಪಾಲಿಸು ಇವರಿಗೆ ಹಾಕು ಜೈಕಾರ. ಇವರ ಸೇವೆ ನಿಷ್ಕಲ್ಮಶವು, ಸ್ವಚ್ಛತಾ ಕರ್ಮಿಗಳ ಕಾಯಕವು, ನಮ್ಮ ಸುಖಕ್ಕಾಗಿ ನಮ್ಮ ಹಿತಕ್ಕಾಗಿ ದಣಿವಿಲ್ಲದೆ ದುಡಿಯುವ ಕೈಗಳಿವು. ಕಷ್ಟಗಳು ಇಲ್ಲಿ ನೂರಿದ್ದರೂ ಎಲ್ಲ ಮರೆತು ಸೇವೆಗೆ ನಿಂತಿಹರು, ಈ ಜಗದೀಯದು ಏನೇ ನಡೆ.
ಶನಿವಾರ ಮೇ ಹದಿನೇಳರಂದು ಬೀದರ್ ರೈಲ್ವೆ ನಿಲ್ದಾಣದಲ್ಲಿ ಮಾಕ್ ಡ್ರಿಲ್ ಅಂದರೆ ಅಣಕು ಪ್ರದರ್ಶನ ನಡೆಯಲಿದೆ ಎಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ತಿಳಿಸಿದರು. ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿರುವಂತಹ ದಾಳಿಗೆ ಪ್ರತಿಯಾಗಿ ಪಾಕಿಸ್ತಾನದ ಒಂಬತ್ತು ಕಡೆಗಳಲ್ಲಿ ಭಾರತ ನಿಖರ ದಾಳಿಯನ್ನು ನಡೆಸಿ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿದೆ. ಇನ್ನಷ್ಟು ಇಂತಹ ದಾಳಿಗಳ ಹಾಗೂ ಪ್ರತಿದಾಳಿಗಳ ಸಾಧ್ಯತೆ ಹಿನ್ನೆಲೆಯಲ್ಲಿ ಮೇ ಹದಿನೇಳರಂದು ದೇಶದಾದ್ಯಂತ ಮಾಕ್ ಡ್ರಿಲ್ ನಡೆಸಲು ಗೃಹ ಸಚಿವಾಲಯ ರಾಜ್ಯಗಳಿಗೆ ನಿರ್ದೇಶನ ನೀಡಿದೆ. ಅದರಂತೆ ಬೀದರ್ ರೈಲ್ವೆ ನಿಲ್ದಾಣದಲ್ಲಿ ಶನಿವಾರ ಅಂದರೆ ಮೇ ಹದಿನೇಳರಂದು ಸಾಯಂಕಾಲ ನಾಲ್ಕು ಮೂವತ್ತರಿಂದ ಐದು ಮೂವತ್ತರವರೆಗೆ ಮಾಕ್ ಡ್ರಿಲ್ ಅಂದರೆ ಅಣಕು ಪ್ರದರ್ಶನ ನಡೆಯಲಿದೆ ಎಂದು ಶಿಲ್ಪಾ ಶರ್ಮಾ ಅವರು ಹೇಳಿದರು. ಪ್ರದರ್ಶನದ ಸಂದರ್ಭದಲ್ಲಿ ಸಾರ್ವಜನಿಕರು ಯಾವುದೇ ರೀತಿಯ ಒಂದು ಆತಂಕಕ್ಕೆ ಒಳಗಾಗಬಾರದು ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಇದೇ ಸಂದರ್ಭದಲ್ಲಿ ಸಭೆಯಲ್ಲಿ ಅಪರ ಜಿಲ್ಲಾಧಿಕಾರಿಗಳಾಗಿರುವಂಥ ಶಿವಕುಮಾರ್ ಶೀಲ್ವಂತ್ ಅವರು, ಆಮೇಲೆ ಪೊಲೀಸ್ ವರಿಷ್ಠಾಧಿಕಾರಿಗಳು, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂತಹ ಚಂದ್ರಕಾಂತ್ ಪೂಜಾರಿ ಸೇರಿದಂತೆ ಇನ್ನು ವಿವಿಧ ಇಲಾಖೆಗಳ ಅಧಿಕಾರಿಗಳು ಕೂಡ ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರ್ದುಡ ಆಕಳಿಗೆ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.